Hi guys, good morning. ಇವತ್ತು ಡೇಟ್ ಬಂದು 3/12/2025. ಇವತ್ತು ಆ್ಯಕ್ಚುಲಿ ನಮ್ಮದು ಲ್ಯಾಬ್ ಎಕ್ಸಾಮ್ ಇದೆ, ಪ್ರಾಕ್ಟಿಕಲ್ ಸೆಮ್ ಎಕ್ಸಾಮ್, ಓಕೆನಾ? ಅಲ್ಲ, ಲ್ಯಾಬ್ ಎಕ್ಸಾಮು ಲಾಸ್ಟು, ಓಕೆನಾ? ತರ್ಡ್ ಸೆಮ್ಮಿಂದ ಲ್ಯಾಬ್ ಎಕ್ಸಾಮ್. ಹಾಂ, ಇವಾಗ ಕರೆಕ್ಟ್ ಆಯ್ತು. ತರ್ಡ್ ಸೆಮ್ಮಿಂದ ಲ್ಯಾಬ್ ಎಕ್ಸಾಮ್ ಇರೋದ್ರಿಂದ ಇವತ್ತು ಬೆಳಗ್ಗೆ ಎಕ್ಸಾಮ್ ಮುಗಿಸ್ಕೊಂಡ್ಬಂದೆ ಆ್ಯಕ್ಚುಲಿ. ಆಯಿತಾ? ಇವಾಗ ಮತ್ತೆ ಹೊರಗಡೆ ಹೋಗ್ತಿದ್ದೀನಿ, ಸ್ವಲ್ಪ ಕೆಲಸ ಇತ್ತು ಅಂತ. ಇವಾಗ ಆ್ಯಕ್ಚುಲಿ ಹೊರ ಹೋಗ್ತೀವಿ. ಅಮ್ಮ ಬಂದೇ ಇಲ್ಲ, ಬಾ ಮತ್ತು ಕಡ. ಎಕ್ಸಾಮ್ ಹೆಂಗಾಯ್ತು ಏನು ಅಂತ ಕೇಳೋದಾದ್ರೆ, ಎಕ್ಸಾಮ್ ಚೆನ್ನಾಗಾಯಿತು. ಲ್ಯಾಬೆಲ್ಲ ಲ್ಯಾಬೆಲ್ಲ ಲ್ಯಾಬ್ ಎಕ್ಸಾಮ್ ಎಲ್ಲ ಇದ್ದಿದ್ದು, ಹಂಗಾಗಿ ಒಂದು ರೇಂಜಿಗೆ ಚೆನ್ನಾಗಾಯ್ತು. ಓಕೆನಾ? ಲ್ಯಾಬ್ ಎಕ್ಸಾಮ್ ಇದ್ದಿದ್ದು ಇವತ್ತು. ಇಂಟರ್ನೆಟ್ ಪ್ರೋಗ್ರಾಮಿಂಗ್ ಇತ್ತು, ಓಕೆನಾ? ಈಗ 6ನೇ ತಾರೀಕು ಜಾವಾ ಪ್ರೋಗ್ರಾಮಿಂಗ್ ಇದೆ. ಇಂಟರ್ನೆಟ್ ಪ್ರೋಗ್ರಾಮಿಂಗು, CSS, HTML ಅವೇ ಇರ್ತವೆ, ಬರೆದ್ವಿ. ಜಾವಾ let's see ಅವು ಜಾವಾ ಇಲ್ಲಿ ರೈಟ್ ಅಂತೇಳಿ. ಇಲ್ಲ, ಜಾವನೂ ಒಂದು ರೇಂಜಿಗೆ ಅರ್ಥ ಆಗುತ್ತೆ, ಯಾಕಂದರೆ ನಮ್ಮ ಸರ್ ಪಾಠ ಮಾಡೋದೆಲ್ಲ, ಓಕೆನಾ? Let's see Java ಹೆಂಗಾಗುತ್ತೆ ಏನೋ ಅಂತ ಹೇಳಿ. ಬಟ್ ಇವಾಗ ಒಂದು ಸ್ವಲ್ಪ ಕೆಲಸ ಐತೆ, ಹೊರಗಡೆ ಹೋಗೋದು ಹೋಗ್ಬರ್ತೀನಿ. ಹಂಗೆ ನಮ್ಮಮ್ಮನ ಅಲ್ಲೊಂದು ಹತ್ರ ಬಿಟ್ಟು ಹೋಗ್ಬೇಕು, ಅವ್ರದ್ದು ಒಂದು ಸ್ವಲ್ಪ ಅಲ್ಲೇನೋ ಕೆಲಸ ಇದೆ ಅಂತೆ, ಅವರನ್ನು ಬಿಟ್ಟು ನಾನು ಸ್ವಲ್ಪ ಬೇರೆ ಕಡೆ ಹೋಗಿ ವಾಪಸ್ ಮನೆಗೆ ಬರ್ತೀನಿ. ಬಾಯ್. ಗಾಡೀಲಿ ಆ್ಯಕ್ಚುಲಿ ಮೊನ್ನೆಯಿಂದ ಏನೋ ಪ್ರಾಬ್ಲಮ್ ಬರ್ತೈತೆ, ಬಟ್ ಏನು ಅಂತಲೇ ಗೊತ್ತಾಗ್ತಿಲ್ಲ. ಗ್ಯಾರೇಜಿಗೆ ಹೋಗಿದ್ದೀನಿ ಎರಡು ಮೂರು ಸತಿ. ಎರಡು ಮೂರು ಸತಿ ಹೋದಾಗೂ ಏನಿಲ್ಲ, ಚೆನ್ನಾಗೈತೆ ಗಾಲಿ ಅಂತಿದ್ದಾರೆ. ನಾನು ಪಂಚರ್ ಗಿಂಚರ್ ಪಂಚರ್ ಏನಾರು ಆಗಿದೆ ನೋಡಿರಿ ಅಂತ ಹೇಳಿದರೆ, ಇಲ್ಲ ಏನೂ ಆಗಿಲ್ಲ, ಚೆನ್ನಾಗೈತಲ್ಲ, ಬ್ಲೋ ಹಂಗೆ ಐತೆ, 40 ಇದ್ದಿದ್ದು 40ನೇ ಐತೆ, ಬ್ಲೋ ಇಳಿದಿಲ್ಲ ಅಂತ ಹೇಳ್ತಾರೆ. ಬಟ್ ಏನೋ ಸೌಂಡ್ ಬರ್ತೈತೆ, ಏನು ಅಂತಲೇ ಗೊತ್ತಾಗ್ತಿಲ್ಲ ನನಗೆ, ಎದ್ರದ್ದಿರ್ಬೋದು ಅಂತಲೇ ಗೊತ್ತಾಗ್ತಿಲ್ಲ ಸರ್. ಗೈಸ್, ಆಮೇಲೆ ಇದನ್ನೊಂದು ಹೊಸದು ಹಾಕ್ಸ್ಕೊಂಡೆ. ಇದು ಆ್ಯಕ್ಚುಲಿ ಮೊನ್ನೆ ಒಂದು ಹತ್ರ ಹೋಗಿದ್ದೆ ನಮ್ಮ ಫ್ರೆಂಡ್ ಅಂಗಡೀಲಿ, ತುಂಬ ಇಷ್ಟ ಆಯ್ತು ಅಂತ ಹೇಳಿ ಎತ್ಕೊಂಬಂದೆ. ಇದಕ್ಕಿಂತ ಮುಂಚೆ ಒಂದು ಶೂದಿತ್ತು, ಕೀ ಬಂಚು. ಆ್ಯಕ್ಚುಲಿ ಗೈಸ್, ಇಲ್ಲಿ ನಮ್ಮ ದಾವಣಗೆರೆಯಲ್ಲಿ, ಇಲ್ಲಿ ನಮ್ಮ ಮನೆ ಹತ್ರ ಅಂದರೆ ಮಿಸ್ ಎಲ್ಲಿ ಬರುತ್ತೆ ಅಂದರೆ, ಇದು DCM ಲೇಔಟಲ್ಲಿ ಹೊಸ್ದಾಗಿ ಒಂದು ಏನಿದು ಇಂಡೋರ್ ಕ್ರೀಡಾಂಗಣ, ತಡಿ, ಒಳಾಂಗಣ ಕ್ರೀಡಾಂಗಣ, ಓಕೆನಾ? ಇಂಡೋರ್ ಆಟ ಆಡ್ಸೋದು ಅಂತಾರಲ್ಲ ಗೈಸ್, ಒಳಾಂಗಣ ಕ್ರೀಡಾಂಗಣ ಅಂತೇಳಿ ಇಲ್ಲಿ ಹೊಸ್ದಾಗಿದೆ ಇದು. ಆ್ಯಕ್ಚುಲಿ ಇದು ಯಾರಿಗೂ ಗೊತ್ತೇ ಇಲ್ಲ ನನ್ನ ಪ್ರಕಾರ. ನೋಡ್ಕೋಬೋದು ನೀವು, ಹೊಸ್ದಾಗಿರುವಂಥ ಒಳಾಂಗಣ ಕ್ರೀಡಾಂಗಣ ಇದು, ಓಕೆನಾ? ಇಂಡೋರ್ ಆ್ಯಕ್ಟಿವಿಟೀಸ್ ಮಾಡೋದಕ್ಕೆ, ಆಟ ಆಡೋದಕ್ಕೆ. ಸ್ಮಾರ್ಟ್ ಸಿಟಿ ಲಿಮಿಟೆಡ್ ಒಳಾಂಗಣ ಕ್ರೀಡಾಂಗಣ, ಅನಿಲ್ ಕುಂಬ್ಳೆ ಮೈದಾನ, DCM layout township, Davanagere. ನಿರ್ಮಾಣ Davanagere smart city limited, Davanagere.
The next day.
Actually ಈಗ ಜಿಮ್ಮಿಗೆ ಹೋಗಿ ವಾಪಸ್ ಬಂದೆ, ಓಕೆನಾ? ಬೆಳಗ್ಗೆ ಒಂದು 5 ಗಂಟೆಗೆ ಹೋಗಿದ್ದೆ ಜಿಮ್ಮಿಗೆ, ಇವಾಗ ವಾಪಸ್ ಬಂದೆ. ಇವಾಗ ಟೈಮು 9 ಗಂಟೆ, ಕರೆಕ್ಟ್ 9 ಗಂಟೆ ಟೈಮು. ಸರಿ, ವರ್ಕೌಟ್ ಒಂದು ಟೀ ಕುಡ್ದಿದ್ಲೋತೆ ಒಳಗಿಡಲ್ಲ ನೀವು ಅಂತ. ಏನಮ್ಮ, ಏನು ತಿಂಡಿ?
ಫುಲ್ ಗಾಳಿ ಐತೆ ಹೊರಗೆ. ತಿಂಡಿ ಗೈಸ್, ದಾಲ್ ಕಿಚಡಿ ರೆಸಿಪಿ. ಇವಾಗ ಆ್ಯಕ್ಚುಲಿ ಸಾಯಿಬಾಬಾ ಟೆಂಪಲಿಗೆ ಹೋಗ್ತಿದ್ದೀನಾ, ಓಕೆನಾ? ಸಾಯಿಬಾಬಾ ಟೆಂಪಲಿಗೆ ಹೋಗಿ ವಾಪಸ್ ಬರ್ತೀವಿ. ಸ್ವಲ್ಪ ಯಾಕೋ ಮಾಮೂಲಿ ತರ್ಸ್ಡೇ, ನಾವು ಮಾಮೂಲಿ ತರ್ಸ್ಡೇ ಪಕ್ಕಾ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಅದೇ ರೀತಿ ಇವತ್ತು ಕೂಡ ಹೋಗ್ತಿದ್ದೀವಿ. ಬನ್ನಿ ಹೋಗೋಣ. ಇವಾಗ ಸ್ನಾನ ಮಾಡಿಲ್ಲ ಆ್ಯಕ್ಚುಲಿ, ಓಕೆನಾ? ಇವಾಗ ಸ್ನಾನ ಮಾಡಿ ರೆಡಿಯಾಗಿ ಫ್ರೆಶ್ ಆಗಿ ಬರ್ತೀನಿ. ಒಂದು ಟ್ರಾನ್ಸಾಕ್ಷನ್ ಕೊಡ್ತೀನಿ ನೋಡಿರಿ, ಟ್ರಾನ್ಸಿಷನ್ ಕೊಡ್ತೀನಿ ನೋಡಿ. ಓಕೆ ಗೈಸ್, ಆ್ಯಕ್ಚುಲಿ ಇವಾಗ ಕರೆಕ್ಟಾಗಿ ರೆಡಿ ಆಗಿದ್ದು ನಾನು ಗಾಡಿ ಹತ್ಕೊಂಡು ಹೋಗೋದೆ. ಗೈಸ್, ಆ್ಯಕ್ಚುಲಿ ಸಾಯಿಬಾಬಾ ದೇವಸ್ಥಾನ, ನಮ್ಮ ಸಾಯಿಬಾಬಾ ದೇವಸ್ಥಾನಕ್ಕಿಂತ ಮುಂಚೆ ಇಲ್ಲಿ ಬನಶಂಕರಿ ದೇವಸ್ಥಾನದಲ್ಲಿ ಬಂದಿದ್ದೀವಿ. ಯಾಕಂದರೆ ಹುಣ್ಣಿಮೆ ಐತಿ ಅಂತ ಇವತ್ತು, ಅದಕ್ಕೋಸ್ಕರ ಇವತ್ತು ಇಲ್ಲಿ ಬಂದಿದ್ದೀವಿ ಇವಾಗ ಸದ್ಯಕ್ಕೆ. ಇಲ್ಲಿಂದ ಸಾಯಿಬಾಬಾ ದೇವಸ್ಥಾನ ಐತೆ ನೋಡಿ ಗೈಸ್, ಶ್ರೀ ಬನಶಂಕರಿ ದೇವಸ್ಥಾನ ಇದೆ. ಆ್ಯಕ್ಚುಲಿ ಮುಂದಿಂದ ತೋರಿಸ್ಬೇಕಿತ್ತು, ಏನು ಮಾಡ್ತೀರಾ, ಬಟ್ ಮುಂದೆ ತುಂಬ ಜನ ಇರೋದ್ರಿಂದ ಹಿಂದ್ಗಡೆ ತೋರಿಸ್ತಿದ್ದೀನಿ. ಇದು ಆ್ಯಕ್ಚುಲಿ ಈ ಕಡೆ ಪಾರ್ಕ್ ಇರೋದು, ಓಕೆನಾ? ಪಾರ್ಕಲ್ಲೇ ಊಟ ಗೀಟ ಎಲ್ಲ ಮಾಡಿಸಿರೋದು ಇವತ್ತು ನನ್ನ ಪ್ರಕಾರ. ಗೈಸ್, ಇವಾಗ ಆ್ಯಕ್ಚುಲಿ 1 ಗಂಟೆ 1:30 ಅಷ್ಟೊತ್ತಿಗೆ ನಾನೊಂದು ಫ್ಲಿಪ್ಕಾರ್ಟಲ್ಲಿ ಒಂದು ಆರ್ಡ್ರ್ ಮಾಡಿದ್ದೆ, ಓಕೆನಾ? ಶೂ ಡೆಲಿವರಿ 1:30ಗೆ ಅಂತ ಹೇಳಿದ್ರು. ಆಗಲೇ ಫೋನ್ ಮಾಡಿದ್ದೆ, ಅದಕ್ಕೆ ಸರ್ 1:30 ಹಂಗೆ ಬರ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ಇವಾಗೇ ಆದರೆ ಬಂದುಬಿಡಿ, 1 ಗಂಟೆಗೆ ನಾವು 1:30 ಹಂಗೆ ಇರೋದಿಲ್ಲ ಅಂತ ಹೇಳಿ. ಬಟ್ ಅವ್ರು ಇಲ್ಲ ಸರ್, ನಾವು ಅಡ್ರೆಸ್ ಪ್ರಕಾರ ಹೋಗ್ತೀವಿ, ಹಂಗೆ 1:30 ಬರ್ತೀವಿ. 1:30ಗೆ ಹೋದರೆ ನಾವು ಅವ್ರು ನಮ್ಮ ಮನೆ ಹತ್ರ ಹೋದೆ, ನಾನಿಲ್ಲಿ ಹೊರಗಡೆ ಇದ್ದೀನಿ ಆ್ಯಕ್ಚುಲಿ, ಗೊತ್ತಿಲ್ಲ.
This is the end. Hold your breath.
So ಹಾಗೆ ಆ್ಯಕ್ಚುಲಿ ಬನಶಂಕರಿ ದೇವಸ್ಥಾನನ ಮುಗಿಸ್ಕೊಂಡು ಸಾಯಿಬಾಬಾಗೆ ಬಂದ್ವಿ, ಓಕೆನಾ? ಇವಾಗ ಸಾಯಿಬಾಬಾದಲ್ಲಿ ಬಂದಿದ್ದೀವಿ. ಇವಾಗ ಹೋಗಿ ಸ್ವಲ್ಪ ಸಾಯಿಬಾಬಾ ನೋಡ್ಕೊಂಬರೋಣ. ಗೈಸ್, ಇದು ಆ್ಯಕ್ಚುಲಿ ಪ್ರಸಾದಕ್ಕೆ. ಗೈಸ್, ಸಾಯಿಬಾಬಾ ದರ್ಶನ ಎಲ್ಲ ಆಯಿತು, ಜೊತೆ ಸ್ವಲ್ಪ ಪ್ರಸಾದನೂ ಆಯಿತು. ಇವಾಗ ಹೋಗೋದು. ಗೈಸ್, ಮನೆಗೆ ಬಂದ್ವಿ, ಎಲ್ಲ ಮುಗಿಸ್ಕೊಂಡು ಈಗ. ಬಟ್ ಏನಪ್ಪ ಅಂದರೆ, ನಿಮ್ಮ ಹತ್ರ ಮಾತಾಡ್ಕೊಂತ ಫೋನ್ನ ಕೆಳಗಡೆ ಬಿಟ್ಬಿಟ್ಟೆ.
ಶೂ ಬುಕ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಬಂದತೆ. Let's unbox it. Okay guys, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಇದೇ ರೀತಿ ಡೈಲಿ ಬ್ಲಾಗ್ ಬೇಕಾದ್ರೆ ಒಂದು ಕಮೆಂಟ್ ಹಾಕಿ. ಜೊತೆಗೆ ನೋಡೋಣ, ಇವಾಗ ಆ್ಯಕ್ಚುಲಿ ನನಗೆ ಬೈಕ್ ರಿವ್ಯೂ ಮಾಡೋಕ್ಕೆ ಸಿಗ್ತಿಲ್ಲ ನನಗೆ ಯಾವ ಬೈಕ್ ಕೂಡ ಇವಾಗ. ಹಂಗಾಗಿ ಈ ಥರ ಡೈಲಿ ಬ್ಲಾಗ್ಸ್ ಮಾಡ್ತಿದ್ದೀನಿ. ಅಕಸ್ಮಾತ್ ಬೈಕ್ ಸಿಕ್ಮೇಲೆ ಸೀದಾ ಮೋಟೋ ವ್ಲಾಗಿಂಗಿಗೆ, ಸರಿನಾ? ಇವತ್ತಿನ ಬ್ಲಾಗ್ ಇಲ್ಲೇ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಂಡು, ಶೇರ್ ಮಾಡ್ಕೊಂಡು, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮಿಸ್ ಮಾಡಬೇಡಿ. ಮತ್ತೆ ಸಿಗ್ತೀನಿ.